ನಮಸ್ತೆ ಸ್ನೇಹಿತರೆ, ಹೇಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡ್ತಾ ಇದ್ದೀರಲ್ಲ ಎಷ್ಟು ಚಂದ ವಡ ಆಗಿವೆ ಅಂತ ಹೇಳಿರಿ. ತುಂಬಾ ಟೇಸ್ಟಿಯಾಗುತ್ತೆ, ತುಂಬಾ ರುಚಿಯಾಗುತ್ತೆ. ಒಂದು ಸತಿ ವಡ ನೀವು ಮಾಡ್ಕೊಂಡು ತಿನ್ನಿರಿ, ನೀವು ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರ. ಬರೀ ಇವು ಯಾವ ಯಾವ ವಡೆ ಯಾವ ವಡೆ ಅಂತ ನೋಡೋಣ ರೀ ಈ ವಿಡಿಯೋ ಮುಖಾಂತರ. ಅದಕ್ಕೂ ಈ ಮುಂಚೆ ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಹೊಸಬರು ಈ ವಿಡಿಯೋ ನೋಡ್ತಿರೋರು ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನೆಕ್ಸ್ಟ್ ಟೈಮ್ ನಾನು ವಿಡಿಯೋ ಹಾಕಿದ್ರೆ ನೇರವಾಗಿ ನಿಮಗೆ ಬಂದು ತಲುಪುತ್ತೆ, ಓಕೆನಾ? ಬರ್ರಿ ಇವಾಗ ಅದನ್ನು ಹೇಗೆ ಮಾಡೋದು ಅನ್ನೋದು ನೋಡ್ಕೊಂಬರೋಣ ರೀ. ನಾನು ಮೊದಲಿಗೆ ಇಲ್ಲಿ ತೊಗೊಂಡಿರೋದು ಬಟಾಟಿನ ಕುದಿಸಿ ಇಟ್ಕೊಂಡಿದ್ದೆ ರೀ ನಾನು. ಆಮೇಲೆ ಒಂದು ಒಂದು ಎರಡು ಮೂರು ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನು ತೊಗೊಂಡೇನಿ. ಆಮೇಲೆ ಒಂದು ಎರಡು ಮೂರು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡೇನಿ. ಆಮೇಲೆ ಕುಟ್ಟಿ ಪುಡಿ ಮಾಡ್ಕೊಂಡಿರುವಂಥದ್ದು ಶೇಂಗಾ ಪೌಡ್ರನ್ನು ತೊಗೊಂಡೇನಿ. ಆಮೇಲೆ ಇದು ಗಜ್ರಿ ಕೂಡ ತುರ್ಕೊಂಡು ಇಟ್ಕೊಂಡಿದ್ದೀನಿ ರೀ. ಆಮೇಲೆ ಕ್ಯಾಬೇಜು ಕೂಡ ತುರ್ಕೊಂಡೇನಿ. ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಕಟ್ ಮಾಡ್ಕೊಂಡೇನಿ. ಆಮೇಲೆ ಖಾರನೂ ಕೂಡ ಅಂದರೆ ಮೆಣಸಿನ್ಕಾಯಿ ಒಂದನ್ನು ತುರಿದು ಇಟ್ಕೊಂಡಿದ್ದೀನಿ. ಆಮೇಲೆ ಮತ್ತೆ ಬೇಕಾದ್ರೆ ಇದಕ್ಕೆ ಖಾರನೂ ಹಾಕ್ಕೊಳ್ಬೋದು, ಓಕೆನಾ? ಬರ್ರಿ ಇವಾಗ ಹೇಗೆ ಮಾಡೋದು ನೋಡಿಕೊಂಡು. ಈ ನಾನು ಬಟಾಟಿ ಒಳಗೆ ಸ್ವಲ್ಪ ಮಸಾಲ, ಉಪ್ಪು, ಖಾರ ಮತ್ತು ಜೀರಿಗೆ, ಅಜ್ವಾಯಿನು ಕೂಡ ಹಾಕ್ಕೊಳ್ಳತ್ತೀನಿ ರೀ. ಮತ್ತು ಸ್ವಲ್ಪ ಇಂಗಿನ ಪೌಡ್ರ್ ಹಾಕ್ಕೊಳ್ಳತ್ತೀನಿ. ಮತ್ತು ಎಳ್ಳು, ಬಿಳಿ ಎಳ್ಳನ್ನು ಹಾಕ್ಕೊಳ್ಳತ್ತೀನಿ ನೋಡಿರಿ ಈ ರೀತಿಯಾಗಿ ಒಂದು ಪ್ಲೇಟ್ ಒಳಗೆ. ಆಮೇಲೆ ನಾವು ಇವನ್ನ ಏನು ಮಾಡ್ಕೊಳ್ಬೇಕು ಅಂತಂದ್ರೆ ಮಿಕ್ಸ್ ಮಾಡ್ಕೊಳ್ಬೇಕು ನೋಡಿರಿ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇವಾಗ ನಾವು ಇದ್ರ ಜೊತೆಗೆ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡೇನಿ ನೋಡಿರಿ. ಆಮೇಲೆ ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕ್ಕೊಂಡೇನಿ. ನೀವು ಬೇಕಿದ್ದರೆ ಕಾರ್ನ್ಫ್ಲೋರ್ ಹಿಟ್ಟನ್ನು ಕೂಡ ಹಾಕ್ಕೊಳ್ಬೋದು, ಅಂದರೆ ಸ್ವಲ್ಪ ಕ್ರಿಪ್ಸಿಯಾಗಿ ಬರುತ್ತೆ. ನಾನು ಅಕ್ಕಿ ಹಿಟ್ಟು ಮಾತ್ರ ಹಾಕ್ಕೊಂಡಿದ್ದೀನಲ್ಲ, ಸೊ ಇವಾಗ ಒಂಚೂರು ಇಂಗು ಮತ್ತು ಅರಿಶಿನ ಪೌಡ್ರನ್ನು ಹಾಕ್ಕೊಂಡಿದ್ದೀನಿ ನೋಡಿರಿ ಇವಾಗ. ಆಮೇಲೆ ಇವಾಗ ಏನು ನಾವು ಬಟಾಟಿನ ಕುದಿಸಿಟ್ಕೊಂಡು ಅದ್ರಲ್ಲಿ ಮಸಾಲ ಎಲ್ಲ ಹಾಕಿದ್ವಲ್ಲ, ಅದನ್ನು ಕೂಡ ಈ ರೀತಿಯಾಗಿ ಹಿಟ್ಟಲ್ಲೇ ಹಾಕ್ಕೊಂಡು ನಾವು ನೀಟಾಗಿ ನೀರು ಹಾಕ್ದೇ ಕಲಸ್ಕೊಳ್ಬೇಕು. ಮೊದಲಿಗೆ ನೀರು ಹಾಕದೇ ಕಲಸ್ಕೊಳ್ಳಿ. ನೀರು ಬೇಕು ಅಂತ ಅನ್ಸಿದ್ರೆ ಮಾತ್ರ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ಯಾಕಂದರೆ ನಾನು ನೀರು ಮಿಕ್ಸ್ ಮಾಡೇ ಇಲ್ಲ, ಓಕೆ ಓಕೆನಾ? ಈ ರೀತಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನೀವು ಒಂದು ಸತಿ ಮನೇಲಿ ಮಾಡ್ಕೊಂಡು ತಿನ್ನಿ. ತುಂಬ ಗಟ್ಟಿನೂ ಬೇಡ, ತುಂಬ ತೆಳ್ಳಗೇನೂ ಬೇಡ. ಈ ರೀತಿ ಹದದಕ್ಕೆ ಮಾಡ್ಕೊಳ್ಳಿ. ಮೇಲೆ ಸ್ವಲ್ಪ ಎಣ್ಣೆ ಎಣ್ಣೆ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಳ್ಳಿ, ಓಕೆನಾ? ಈ ರೀತಿಯಾಗಿ ಎಣ್ಣೆ ಹಾಕ್ಕೊಂಡು ಕಲಿಸ್ಕೊಂಡು ಬನ್ನಿ. ಒಂದು ಐದು ನಿಮಿಷ ಹಾಗೆ ಇಟ್ಬಿಡಿ. ಅದಾದ ನಂತರ ಒಲೆ ಮೇಲೆ ಒಂದು ತವ ಇಟ್ಬಿಡಿ, ಓಕೆ.
ತವಾ ಇಟ್ಬಿಟ್ಟು ಇದನ್ನು ಎರಡು ಟೈಪು ಮಾಡ್ಕೊಳ್ಬೋದು ನೀವು. ಇದನ್ನು ಎಣ್ಣೆಲಿ ಕರ್ಕೊಳ್ ಕರಿ ಕರಿಲೂಬಹುದು, ಅಥವಾ ನೀವು ನಮಗೆ ಎಣ್ಣೆ ಜಾಸ್ತಿ ತಿನ್ನಲ್ಲ ಅನ್ನೋರು ನೀವು ತವಾ ಇಟ್ಕೊಂಡು ತವಾ ಮೇಲೆ ಬೇಯಿಸ್ಕೊಳ್ಳು ಬೇಯಿಸ್ಕೊಳ್ಳಬಹುದು. ನಾನು ಕೂಡ ಬೇಯಿಸ್ಕೊಂಡೆ ಬೇಯಿಸ್ಕೊಂಡಿದ್ದೀನಿ. ಈ ರೀತಿಯಾಗಿ ತವಾ ಮೇಲೆ ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡಿಕೊಂಡು ಇವನ್ನ ಒಂದೊಂದಾಗಿ ಈ ರೀತಿಯಾಗಿ ವಡೆ ಥರ ಮಾಡಿಕೊಂಡು ಈ ರೀತಿಯಾಗಿ ಬೇಯಿಸ್ಕೊಂಡು ಬೇಯಿಸ್ಕೊಳ್ತಾ ಬರಬೇಕು. ನೀಟಾಗಿ ಬೆಂದು ಬರೋ ಥರವರೆಗೂ ಅದನ್ನು ನೀಟಾಗಿ ಬೇಯಿಸ್ಕೋಬೇಕು, ಓಕೆನಾ? ಈ ರೀತಿಯಾಗಿ. ಮತ್ತು ಇವನ್ನ ಸಣ್ಣ ಮಕ್ಕಳು ಸ್ಕೂಲ್ಗೆ ಹೋಗಬೇಕಾದ್ರೆ ಟಿಫನಲ್ಲೇ ಹಾಕ್ಕೊಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಅನ್ನೋದು ದೊಡ್ಡೋರಿಗೂ ಕೂಡ ಸ್ಕೂಲ್ಗೆ ಹೋಗ್ತಿರೋ ಮಕ್ಕಳಿಗೆ ಅಥವಾ ಆಫೀಸ್ಗೆ ಹೋಗ್ತಿರೋರಿಗೆ ಕೂಡ ಇದನ್ನ ಆಫೀಸ್ಗೆ ಹೋಗ್ತಿರೋರು ಕೂಡ ಇದನ್ನು ಸ್ನ್ಯಾಕ್ಸ್ ಆಗಿ ಯೂಸ್ ಮಾಡ್ಕೊಳ್ಬಹುದು. ಮತ್ತು ಸಣ್ಣ ಮಕ್ಕಳಿಗೆ ನಂಗೆ ವೆರೈಟಿ ಏನಾದರೂ ಬೇಕು ಅಂತ ಹೇಳ್ತಾರಲ್ಲ, ಇದನ್ನು ಡಬ್ಬದಲ್ಲೂ ಕೂಡ ಹಾಕಿಕೊಡಬಹುದು. ತುಂಬಾ ಟೇಸ್ಟಿಯಾಗಿ ಬರುತ್ತೆ, ತುಂಬಾ ರುಚಿಯಾಗಿ ಬರುತ್ತೆ, ಓಕೆನಾ? ಈ ರೀತಿಯಾಗಿ ಒಂದು ಸತಿ ನೀವು ಮಾಡಿಕೊಡಿ, ಮತ್ತೆ ಮತ್ತೆ ಬೇಡ್ತಾರೆ, ಅಷ್ಟು ರುಚಿಯಾಗುತ್ತೆ ಇದು. ಬಟಾಟ ವಡೆ ಬಟಾಟ ವಡೆನೂ ಬೇರೆ ರೀತಿಯಾಗಿ ಡಿಫ್ರೆಂಟಾಗಿ ಮಾಡ್ತಾರೆ. ನಾನು ಈ ರೀತಿಯಾಗಿ ಡಿಫ್ರೆಂಟಾಗಿ ಮಾಡ್ತೀನಿ. ಇದನ್ನು ನಾವು ಚಪಾತಿಲಿ ಕೂಡ ಹಚ್ಕೊಂಡು ತಿನ್ಬೋದು, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇವಾಗ ನಾನು ಪ್ಲೇಟಲ್ಲಿ ಹಾಕ್ತಾಯಿದ್ದೀನಿ ನೋಡಿ, ಈ ರೀತಿಯಾಗಿ ನೋಡ್ತಾ ಇದ್ದೀರಲ್ಲ ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಉಳಿದಿರೋದು ಎಲ್ಲವನ್ನು ಕೂಡ ಈ ರೀತಿಯಾಗಿ ಬೇಯಿಸ್ ಬೇಯಿಸ್ತಾ ಬರ್ತಾ ಇದ್ದೀನಿ. ನೀವು ಕೂಡ ಈ ರೀತಿಯಾಗಿ ಬೇಯಿಸ್ಕೊಂಡು ಬನ್ನಿ, ಓಕೆನಾ? ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸತಿ ಮಾಡಿ ನೋಡಿ. ಈ ರೀತಿಯಾಗಿ ಮಾಡಿಟ್ಟಿದ್ದೀನಿ, ಓಕೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.